ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ.
ಶಿಕ್ಷಣ ಸಚಿವರೇ ದಯವಿಟ್ಟು ತಲೆ ಬಾಚ್ಕೊಂಡ್ ಬನ್ನಿ.
ಅಲ್ಲೇ ಬಚ್ಕಳ್ಳು ಪೌಡ್ರಾಕಳು ಬರ್ದಿದ್ರು.
ಕರ್ನಾಟಕ ಸರ್ಕಾರ ಕೊಟ್ಟಿರುವ ಮತ್ತೊಂದು ಭಾಗ್ಯ, ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳಿಗೆ ಹೇರ್ ಕಟಿಂಗ್ಗೆ ದೊಡ್ಡ ವಿಷಯ.
ಅವ್ರಿಗೆ ಹಣಕಾಸಿನ ಸಮಸ್ಯೆ ಇದ್ರೆ ಯುವ ಮೋರ್ಚಾದವ್ರಿಗೆ ಹೇಳ್ತೇನೆ ಎಲ್ಲ.
ಈಗ ನನ್ನ ಹೇರ್ ಕಟ್ ಬಗ್ಗೆ ಮಾತಾಡಿದ್ದಾರೆ.
ರಾಜ್ಯದಲ್ಲಿ ಎಲ್ಲಾ ಬಿಟ್ಟು ನಡೆದಿದೆ ಕೂದಲ ಕದನ.
ಒಬ್ಬ ಶಿಕ್ಷಣ ಸಚಿವರು ಯಾತಕ್ಕೋಸ್ಕರ ಇವ್ರು ಇಟ್ಕೊಂಡಿದ್ದಾರೆ ಸರ್ಕಾರ ಅಂತೇಳಿ ರಾಜ್ಯದ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಸದ್ಯಕ್ಕೆ ರಾಜ್ಯದಲ್ಲಿ ಹಾಟ್ ಸುದ್ದಿಯಲ್ಲಿ ಇರೋದು ಮಧು ಬಂಗಾರಪ್ಪ. ಆದ್ರೆ ತಲೆ ಕೂದಲಿನ ವಿಷಯಕ್ಕೆ ಸುದ್ದಿಯಲ್ಲಿದ್ದಾರೆ ಅನ್ನೋದು ಮತ್ತೊಂದು ದುರಂತ. ತಲೆಯಲ್ಲಿ ಬುದ್ಧಿಗೆ ಬದಲಾಗಿ ಕೂದಲು ಬೆಳೆದ ಪರಿಣಾಮವೇ ಇಷ್ಟೆಲ್ಲ ಅನಾಹುತಗಳಿಗೆ ಕಾರಣ ಅನ್ನೋದು ಕರಾಳ ಸತ್ಯ. ರಾಜ್ಯ ಹಾಗೂ ದೇಶದಲ್ಲಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ನೂರೆಂಟು ಸಮಸ್ಯೆಗಳಿರುವಾಗ ಈ ವಿಜಯೇಂದ್ರ ಎಲ್ಲ ಬಿಟ್ಟು ಡೈರೆಕ್ಟ್ ಆಗಿ ಮಧು ಬಂಗಾರಪ್ಪನ ಕೂದಲಿಗೆ ಕೈ ಹಾಕಿದ್ದಾರೆ.
ತಲೆಗೆ ಎಣ್ಣೆ ಹಾಕಿ ನೀಟಾಗಿ ತಲೆ ಬಾಚಿ ಕಳಿಸ್ಕೊಡ್ತಾ ಇದ್ರು ಶಾಲೆಗೆ, ಯಾಕೆ ನಮ್ಮ ಮಕ್ಕಳು ಶಿಸ್ತಿನಿಂದ ಹೋಗ್ಬೇಕು ಅಂತೇಳಿ. ಆದ್ರೆ ನಮ್ಮ ರಾಜ್ಯದ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ನೀವು ಶಿಕ್ಷಕರೇನಿದ್ದೀರಿ, ನಿಮ್ಮ ಶಾಲೆಗೆ ಏನಾರು ನಮ್ಮ ಶಿಕ್ಷಣ ಸಚಿವರು ಬರ್ತಾರೆ ಅಂತ ಹೇಳಿದ್ರೆ, ಅಥವಾ ವಿಧಾನ ಪರಿಷತ್ನಲ್ಲಿ ನಮ್ಮ ವಿಧಾನಸಭೆ ಒಳಗಡೆ ನಮ್ಮ ಶಿಕ್ಷಣ ಸಚಿವರು ಬರ್ತಾರೆ ಅಂತ ಹೇಳಿದ್ರೆ, ಸ್ವಾಮಿ ಶಿಕ್ಷಕ ಸಚಿವರು ಶಿಕ್ಷಣ ಸಚಿವರೇ ದಯವಿಟ್ಟು ತಲೆ ಬಾಚ್ಕೊಂಡ್ ಬನ್ನಿ, ಕಟಿಂಗ್ ಮಾಡಿಸ್ಕೊಂಡು ಸರಿಯಾಗಿ ಕಟಿಂಗ್ ಮಾಡಿಸ್ಕೊಂಡು ತಲೆಗೆ ಎಣ್ಣೆ ಹಾಕಿ ನೀಟಾಗಿ ತಲೆ ಬಾಚ್ಕೊಂಡು ಬನ್ನಿ ಅಂತ ಕೆಟ್ಟ ಪರಿಸ್ಥಿತಿಗೆ ನಮ್ಮ ರಾಜ್ಯ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ, ಈ ನಾಡಿನ ಶಿಕ್ಷಣ ಸಚಿವರಿಗೆ ನಮೋ ನಮಃ ಅಂತ ಹೇಳ್ಬೇಕೆ ಹೊರತು ನಾವು ಇನ್ನೇನು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಹೊಟ್ಟೆಗೆ ಹಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಲಿಗೆ ಅನ್ನೋ ಹಾಗೆ ತಲೆಯಲ್ಲಿ ಬುದ್ಧಿ ಇಲ್ಲ ಅಂದ್ರೂ ತಲೆಗೆ ಉದ್ದ ಕೂದ್ಲು ಅಂತಿರೋ ಮಧು ಬಂಗಾರಪ್ಪ ತಮ್ಮ ಜುಟ್ಟಿಗೆ ಕೈ ಇಟ್ಟೋರನ್ನ ಸುಮ್ನೆ ಬಿಡೋದಕ್ಕೆ ಸಾಧ್ಯನಾ? ರಾಜ್ಯ ಬಿಜೆಪಿ ಅಧ್ಯಕ್ಷರಿಗೆ ಬನ್ನಿ ಸ್ವಾಮಿ, ನೀವೇ ಬಂದು ಕೇಶಮುಂಡನ ಮಾಡಿಸಿ ಅಂತ ವಿಶೇಷ ಆಹ್ವಾನವನ್ನೇ ಕೊಟ್ಟಿದ್ದಾರೆ.
ಆಯ್ತು, ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ ಹೇಳಿ. ಆಯ್ತು, ನನ್ನ ಹೇರ್ ಕಟಿಂಗ್ ಮಾಡೋರು ಫ್ರೀ ಇಲ್ಲ, ಅವ್ರು ಫ್ರೀ ಇದ್ರೆ ಬಂದು ಮಾಡಕ್ ಹೇಳಿ.
ಹೇಗೆ ಶುರುವಾಯ್ತು ನೋಡಿ ಕೆಲಸವಿಲ್ಲದವರ ಕೂದಲ ಕದನ. ಒಟ್ನಲ್ಲಿ ಓದೋಕ್ ಬರೋದಿಲ್ಲ ಅಂತ ಹೇಳಿ ರಾಜ್ಯದಾದ್ಯಂತ ನಗೆ ಪಾಟ್ಲಿಗೆ ಈಡಾಗಿರೋ ಮಧು ಬಂಗಾರಪ್ಪ ಇದೀಗ ಕೂದಲೆಳೆ ಅಂತರದಲ್ಲೂ ಪಾರಾಗೋದಕ್ಕೆ ಸಾಧ್ಯವಿಲ್ಲದ ಪರಿಸ್ಥಿತಿಗೆ ತಲುಪಿದ್ದಾರೆ.
ಈಗ ನನ್ನ ಹೇರ್ ಕಟ್ ಬಗ್ಗೆ ಮಾತಾಡಿದ್ದಾರೆ. ಇಪ್ಪತ್ತಾರರಿಂದ ಆರಕ್ಕೆ ಬರ್ತಾರೆ ಬಿಜೆಪಿ ಅವರು ಎಂ ಪಿ ಚುನಾವಣೆ ಬರೆದಿಟ್ಕೊಂಡು. ಇದೆಲ್ಲ ಬಿಡ್ಬೇಕು ಇದನ್ನ.
ಹೀಗೆ ಮುಂದುವರಿದರೆ ತಲೆ ಕೆಟ್ಟು ಗೊಬ್ಬರ ಆಗಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕಿ ತಿರುಪತಿಗೆ ಹೋಗಿ ಗುಂಡು ಹೊಡೆಸ್ಕೊಂಡು ಬಂದು ಈಗ ಯಾರಾದರೂ ಟ್ರೋಲ್ ಮಾಡಿ ನೋಡೋಣ ಅಂತ ಅಂದ್ರೂ ಆಶ್ಚರ್ಯ ಏನೂ ಇಲ್ಲ.
ಒಬ್ಬ ಬಿಜೆಪಿ ರಾಜ್ಯಾಧ್ಯಕ್ಷ ಒಂದು ಗೌರವದಿಂದ ನಡ್ಸ್ಕೊಳ್ತಕ್ಕಂಥದ್ದು. ಈಗ ಮಾನ್ಯ ನರೇಂದ್ರ ಮೋದಿ ಅವರು, ಈಗ ನಾನು ಹೇಳಿದ ತಕ್ಷಣ ಈಗ ಟ್ರೋಲ್ ಸ್ಟಾರ್ಟ್ ಮಾಡ್ತೀರಿ ನೀವು. ಕೋವಿಡ್ ಟೈಮಲ್ಲಿ ಪಾಪ ಅವರು ಉದ್ದಕ್ಕೆ ದಾಡಿ ಬಿಟ್ಟಿದ್ರು.
ಸೌಜನ್ಯ ಸಭ್ಯತೆಗಳ ಬೆನ್ನಲ್ಲಿಗೆ ಬುದ್ಧಿ ಹಾಗೂ ಜವಾಬ್ದಾರಿಗಳು ಈ ಶಿಕ್ಷಣ ಸಚಿವರ ಜೊತೆಗೆ ಟೂ ಬಿಟ್ಟು ದೂರ ಹೋಗಿ ಅದೆಷ್ಟು ಸಮಯವಾಯ್ತೋ ಗೊತ್ತಿಲ್ಲ. ಈ ವ್ಯಕ್ತಿಗೆ ಹೋಲಿಕೆ ಮಾಡ್ಕೊಳ್ಳೋದಕ್ಕಾದ್ರೂ ಒಂದು ಮಿತಿ ಬೇಡ್ವಾ? ಇವರ ತಲೆ ಕೂದಲಿನ ಪ್ರಕರಣಕ್ಕೆ ತಮ್ಮನ್ನ ತಾವು ಅಬ್ದುಲ್ ಕಲಾಂ ಅವರಿಗೆ ಹೋಲಿಸ್ಕೊಳ್ತಿದ್ದಾರೆ ಅಂದ್ರೆ ಇವರು ಈಗ್ಲಾದ್ರೂ ಅಂಗನವಾಡಿಯಿಂದ ಕಲಿಕೆ ಶುರು ಮಾಡೋದೇ ಒಳ್ಳೇದು ಅನ್ಸುತ್ತೆ.
ಅಬ್ದುಲ್ ಕಲಾಂ ಅವ್ರ ಬಗ್ಗೆ ಇದೇ ರಾಜ್ಯಾಧ್ಯಕ್ಷ ಏನಾದ್ರು ಮಾತಾಡಕ್ಕಾಗುತ್ತಾ? ಅವರು ಕೂಡ ಬಾಚ್ಕೊಳ್ತಾ ಇದ್ರು, ಗೊತ್ತಿಲ್ಲ ನನಗೆ.
Inside it's burning ಕಣ.
ಈಗ ನಮ್ಮ ರಾಷ್ಟ್ರಪತಿಗಳು ಅಬ್ದುಲ್ ಕಲಾಂ ಅವರು ಈ ದೇಶ ಕಂಡ ಅತಿ ದೊಡ್ಡ ನಾಯಕ. ಅವ್ರ ಹೇರ್ ಸ್ಟೈಲ್ ಬಗ್ಗೆ ನಾವ್ಯಾರು ಪ್ರಶ್ನೆ ಮಾಡ್ಲಿಲ್ವೇ?
ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಕಲಾಂ ಅವರಂತಹ ಮಹಾನ್ ಸಾಧಕರನ್ನ ಹೋಲಿಕೆ ಮಾಡಿಕೊಂಡು ಮಾತನಾಡುವಂತಹ ಇವರೆಲ್ಲ ಅವರ ಕಾಲಿನ ಕಸಕ್ಕೂ ಕೂಡ ಸಮಾನರಲ್ಲ ಅನ್ನೋದಾದ್ರೂ ಗೊತ್ತಾಗೋದ್ ಬೇಡ್ವಾ? ಕಂತೆಗೆ ತಕ್ಕ ಮೊಂತೆ ಅನ್ನೋ ಹಾಗೆ ಮಾತನಾಡುವವನೇ ಮಹಾಶೂರ ಅಂದ್ಕೊಂಡಿರೋ ಪ್ರದೀಪ್ ಈಶ್ವರ್ ಅನ್ನೋ ಮತ್ತೊಬ್ಬ ಉದ್ಭವ ಶಾಸಕ ಕಲಾಂ ಅವರಿಗೆ ಹೋಲಿಸೋದಲ್ದೆ ಮಧು ಬಂಗಾರಪ್ಪನ ಕೂದಲಿಗೆ ಅಭಿಮಾನಿ ವರ್ಗ ಇದೆ ಅಂತ ಬೇರೆ ಹೇಳ್ತಾರೆ ಅಂದ್ರೆ ಇವರ ಪಾಂಡಿತ್ಯದ ಪರಿಶ್ರಮವನ್ನ ನೀಟಾಗಿ ಮೆಚ್ಚಲೇಬೇಕು.
ನಮ್ಮ ಮಧು ಬಂಗಾರಪ್ಪ ಸಾಹೇಬರು ಆ ಹೇರ್ ಸ್ಟೈಲ್ ಅಲ್ಲಿ ಅವ್ರ ಫ್ಯಾನ್ಸ್ ಇದ್ದಾರೆ.
ಕಾಂಗ್ರೆಸ್ ಪಾಲಿಗೆ ದಿನೇ ದಿನೇ ಕಾರ್ಕೋಟಕ ಕಹಿಯಾಗ್ತಿರೋ ಮಧು ಮಾಡೋ ಅವಾಂತರಕ್ಕೆ ನಿಜಕ್ಕೂ ಕೂಡ ಮೂಲ ಕಾರಣ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅಂದ್ರೆ ತಪ್ಪಿಲ್ಲ. ಅಪ್ಪನ ಹೆಸರು ಜೊತೆಗಿದ್ದ ಏಕ ಮಾತ್ರ ಕಾರಣಕ್ಕೆ ಎಲ್ಲರೂ ರಾಜಕೀಯ ನಾಯಕರಾಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಇವರು ಅರ್ಥ ಮಾಡ್ಕೊಂಡಿಲ್ಲ. ಎಲ್ಲೋ ಆಡ್ಕೊಂಡು ಓಡಾಡ್ಕೊಂಡು ಇದ್ದಂತಹ ವ್ಯಕ್ತಿಯನ್ನ ಕರ್ಕೊಂಡು ಬಂದು ಟಿಕೆಟ್ ಕೊಟ್ಟು ಗೆಲ್ಸಿದ್ದಲ್ದೆ ಮಂತ್ರಿಗಿರಿಯನ್ನ ಕೂಡ ಕೊಡ್ತಾರೆ. ಈಗ ಅದು ಮಂಗನ ಕೈಗೆ ಮಾಣಿಕ್ಯ ಕೊಟ್ಟಂತಾಗಿದೆ ಅನ್ನೋದಕ್ಕೆ ನಡೀತಾ ಇರುವಂತಹ ಅಧ್ವಾನಗಳೇ ಸಾಕ್ಷಿ. ತಾನು ಸಚಿವ ಅನ್ನೋ ನಿಗಿ ನಿಗಿ ಅಹಂಕಾರ ಇವರ ಇರೋ ಬರೋ ಬುದ್ಧಿಗೂ ಗ್ರಹಣ ಹಿಡಿಸಿದೆ ಅನ್ನೋದನ್ನ ಇವರ ಇತ್ತೀಚಿನ ಮಾತು ಹಾಗೂ ನಡವಳಿಕೆಗಳೇ ಸಾರಿ ಸಾರಿ ಹೇಳ್ತಾವೆ.
ಇಂಥ ಒಬ್ಬ ಶಿಕ್ಷಣ ಸಚಿವರು ಯಾತಕ್ಕೋಸ್ಕರ ಇವ್ರು ಇಟ್ಕೊಂಡಿದ್ದಾರೆ ಸರ್ಕಾರ ಅಂತೇಳಿ ರಾಜ್ಯದ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಇಷ್ಟಾದ್ರೂ ತಾನೇ ಜಗತ್ತಿನ ಏಕೈಕ ಬುದ್ಧಿವಂತ ಅನ್ನೋ ಹಾಗೆ ಮಾತನಾಡೋ ಈ ಮಧು ಬಂಗಾರಪ್ಪ ಯಾರ ಮಾತನ್ನು ಕೇಳುವಂತಹ ಮನಸ್ಥಿತಿಯಲ್ಲಿ ಇದ್ದ ಹಾಗೆ ಕಾಣಿಸೋದಿಲ್ಲ. ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತರಿಗೆ ಪೂರ್ತಿ ಪ್ರಶ್ನೆಯನ್ನ ಕೇಳೋದಕ್ಕೂ ಬಿಡದಂತಹ ಈ ವ್ಯಕ್ತಿ ಪ್ರಶ್ನೆ ಮುಗಿಯೋ ಮೊದಲೇ ಮಧ್ಯದಲ್ಲಿಯೇ ಬಾಯಿ ಹಾಕಿ ತನಗೆಲ್ಲ ಗೊತ್ತಿದೆ ಅನ್ನೋ ಹಾಗೆ ಉತ್ತರ ಕೊಡೋದಕ್ಕೆ ಹೋಗ್ತಾರೆ. ರಾಜ್ಯಕ್ಕೆ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಕೊಟ್ಟಿರೋ ಈ ವಿಶೇಷ ಕೊಡುಗೆಯನ್ನಂತೂ ಜನ್ಮದಲ್ಲಿ ಮರೆಯೋದಕ್ಕೆ ಸಾಧ್ಯ ಇಲ್ಲ. R V Deshpande, Basavaraj Rayareddy, H K Patil ಅವರಂತಹ ನಾಯಕರನ್ನೆಲ್ಲ ಬದಿಗಿಟ್ಟು ಈ ಮಧು ಬಂಗಾರಪ್ಪನವರನ್ನ ಸಚಿವರನ್ನಾಗಿ ಮಾಡಿದ ಮಹಾನುಭಾವರಿಗೆ ಎರಡು ಕೈ ಎತ್ತಿ ಮುಗಿಬೇಕು. ಕನ್ನಡ ಬಾರದೇ ಇರೋದಕ್ಕೆ ಮೋದಿಯನ್ನ ಹೋಲಿಸಿಕೊಳ್ಳುವಂತಹ, ಇನ್ನು ಕೂದಲಿನ ಕಾರಣಕ್ಕೆ ಕಲಾಂ ಅವರನ್ನ ಹೋಲಿಸಿಕೊಳ್ಳುವಂತಹ ಮಹಾನ್ ಮೇಧಾವಿಗಳನ್ನ ಪಡೆದಂತಹ ನಮ್ಮ ಕರ್ನಾಟಕ ರಾಜ್ಯವೇ ಧನ್ಯ. ನೋಡಿದ್ರಲ್ಲ, ಗ್ಯಾರಂಟಿ ಭಾಗ್ಯಗಳ ಜೊತೆಗೆ ಇದೊಂದು ಖಾಲಿ ತಲೆ ಭಾಗ್ಯ. ತಮಾಷೆ ಬದಿಗಿಟ್ಟು ಹೇಳೋದಾದ್ರೆ ಇದು ನಿಜಕ್ಕೂ ಭಯಾನಕ ದುರಂತ.
ನನ್ ಅಪ್ಪ ನನಗೆ ನಮ್ಮ ಮಧು ಅಣ್ಣನ ಕನ್ನಡ ನನಗಿಷ್ಟ. ನಮ್ಮ ಮಧು ಅಣ್ಣ ಚೆನ್ನಾಗಿ ಮಾತಾಡ್ತಾರೆ.
ಇದೊಂದು ಬದುಕಿ
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಮಧು ಬಂಗಾರಪ್ಪನವ್ರಿಗೆ ಕನ್ನಡ ಬರುತ್ತೆ, ಕನ್ನಡ ಓದಕ್ಕೂ ಬರುತ್ತೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಖತಮ್, bye bye, tata, good bye, Gaya.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.